ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ bjpಗೆ ಬಂದು ಎಷ್ಟು ವರ್ಷ ಆಯಿತು, ಅವರು ಅಧ್ಯಕ್ಷರಾಗ್ತೀನಿ ಎಂಬುದು ತಿರುಕನ ಕನಸು. ಅವರಿಗೆ ಮಧ್ಯರಾತ್ರಿ ಕನಸು ಬಿದ್ದಿರಬೇಕೆಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಮಾರ್ ಬಂಗಾರಪ್ಪ bjpಗೆ ಬಂದು ಎಷ್ಟು ವರ್ಷ ಆಯಿತು ಎಂದು ಹೇಳಬೇಕೆಂದ ಅವರು, ಚುನಾವಣೆಯಲ್ಲಿ ಅವರ ಸ್ವಯಂಕೃತ ಅಪರಾಧದಿಂದ ಅವರು ಸೋತಿದ್ದಾರೆ. ಅವರು ಪ್ರತಿನಿಧಿಸುತ್ತಿದ್ದ ಕ್ಷೇತ್ರದಲ್ಲೇ bjp ಮುಗಿಸಿ ಅವರದೇ ಆದ ಸಾಮ್ರಾಜ್ಯ ಕಟ್ಟಿಕೊಂಡಿದ್ದರು ಎಂದ ಅವರು, ಅಧಿಕಾರದಲ್ಲಿ ಐದು ವರ್ಷ ಇದ್ದಾಗ ಆ ಕ್ಷೇತ್ರಕ್ಕೆ ಏನು ಕೊಡುಗೆ ನೀಡಿದ್ದೀರಿ ಎಂದು ಕ್ಷೇತ್ರದ ಜನರು ಹೇಳುತ್ತಾರೆ ಎಂದರು. ರಾಜ್ಯಾಧ್ಯಕ್ಷರ ಸ್ಥಾನ ಆಡೋ ಹುಡುಗರ ಆಟನ, ಅಧ್ಯಕ್ಷರು ಬದಲಾವಣೆ ಮಾಡ್ತೀವಿ ಎಂದು ರಾಷ್ಟ್ರೀಯ ನಾಯಕರು ಹೇಳಿದ್ದಾರಾ ಎಂದು ಪ್ರಶ್ನೆ ಮಾಡಿದ ಅವರು, ನಿನಗೆ ಅಧಿಕಾರ ಕೊಟ್ಟೋರು ಯಾರು ಎಂದರಲ್ಲದೆ ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯವೋ ವಿಜಯೇಂದ್ರ ಅವರೇ ಅಧ್ಯಕ್ಷರಾಗಿ ಮುಂದುವರಿಯುತ್ತಾರೆ. ಅವರ ನೇತೃತ್ವದಲ್ಲಿ ಸ್ಥಳೀಯ ಸಂಸ್ಥೆ ವಿಧಾನಸಭಾ ಚುನಾವಣೆ ನಡೆಯುತ್ತದೆ ಎಂದರು.
ಎಷ್ಟು ವರ್ಷ ಆಯ್ತು ಇದಕ್ಕೆ ಉತ್ತರ ಕೊಡ್ಬೇಕಲ್ಲ. ಅಲ್ಲಿ ಸಂಘ ಪರಿವಾರ ಬಿ ಜೆ ಪಿನ ವಿರುದ್ಧ ಮಾಡ್ಕೊಂಡು ಟಿಕೆಟ್ ಕೊಟ್ಟು ಒಂದ್ಸರಿ ಗೆಲ್ಸಿದ್ರು. ಸೋಲಿಗೆ ಅವರೇ ಕಾರಣ, ಸ್ವಯಂಕೃತ ಅಪರಾಧ. ರಾಜ್ಯದ ಅಧ್ಯಕ್ಷ ಅದೇನು ಆಡಬಿಟ್ರ ಆಟನ ಆಡಬಿಟ್ರ ಆಟನ ಅಧ್ಯಕ್ಷರು ಬದಲಾವಣೆ ಮಾಡ್ತೀವಿ ಅಂತ ಯಾರು ರಾಷ್ಟ್ರೀಯ ನಾಯಕರು ಹೇಳಿದಾರ? ನಿನಗೆ ಅಧಿಕಾರ ಕೊಟ್ಟಾರ ಯಾರು? ಅಧಿಕಾರ ಯಾರು ಕೊಡೋರೆ? ಬಿ ಜೆ ಪಿ ಅಲ್ಲಿ ಬಿ ಜೆ ಪಿಯವ್ರನ್ನೇ ಮುಗಿಸಿದ್ರು ಆ ಕ್ಷೇತ್ರದಲ್ಲಿ. ಪಾಪ ಬಿ ಜೆ ಪಿಯವ್ರನ್ನೇ ಮುಗಿಸ್ಬಿಟ್ರು ಅಲ್ಲಿ ಸ್ಥಳೀಯವಾಗಿ. ಬಿ ಜೆ ಪಿ ಬಗ್ಗೆ ಮಾತಾಡಲ್ಲ, ಬಿ ಜೆ ಪಿ ಕಾರ್ಯಕರ್ತರ ಮುಖಂಡರ ಜೊತೆ ಹೊಂದಾಣಿಕೆನೇ ಇಲ್ಲ. ಅಧಿಕಾರದಾಗಿದ್ದಾಗ ಐದು ವರ್ಷ ಇದ್ದಲ್ಲಪ್ಪ, ಆ ಕ್ಷೇತ್ರಕ್ಕೆ ಏನು ಕೊಡುಗೆ ಅಂತ ನಾನು ಬೇಡ, ಅಲ್ಲಿ ಜನ ಹೇಳ್ತಾರೆ ಅಭಿವೃದ್ಧಿ ಮಾಡಿಲ್ಲ, ಕ್ಷೇತ್ರ ಜನರ ಕೈ ಸಿಕ್ಕಿಲ್ಲ. ತಂದೆ ಒಂದು ಸಾಮ್ರಾಜ್ಯ ಮಾಡ್ಕೊಂಡು ಓಡಾಟ ಮಾಡಿ ಈ ಸೋತ ಮೇಲೆ B Yediyurappa B B J ಪಿನೇ ಬೈತಿದ್ರು. ಈ ಒಂದು ರೀತಿ ಏನೋ ಹೊಂಟು ಬಿಡಿದಾರೆ, ಸಾಧ್ಯನೇ ಇಲ್ಲ. ನಾನು ಹೇಳ್ತಿಲ್ಲ, ಓರಿ ಕತೆ ಆಗುತ್ತೆ ಅಷ್ಟೇ. ನೀನು ರಾಜ್ಯದ ಅಧ್ಯಕ್ಷ ಇಳಿಸ್ತೀವಿ, ನಾನು ಮ ಅಧ್ಯಕ್ಷ ಆಗ್ತೀವಿ, ಓರಿ ಕತೆ ಆಗುತ್ತೆ ಅಷ್ಟೇ, ಗೂಳಿ ಕತೆ ಇಲ್ಲ, ತಿರ್ಕನ ಕನಸಾಗತ್ತೆ. ನಿನಗೆ ಎಷ್ಟೊಂದು ಮೋಸ್ಟ್ಲಿ ಮಧ್ಯರಾತ್ರಿ ಕನಸು ಬಿದ್ದಿರಬೇಕು. ರಾಜ್ಯದ ಅಧ್ಯಕ್ಷರು ಸೂರ್ಯಚಂದ್ರ ಎಷ್ಟು ಸತ್ಯನ ಅವರೇ ಅಧ್ಯಕ್ಷ ಮುಂದುವರಿತಾರೆ. ಹೆಚ್ಚು ಅದ್ರ ಬಗ್ಗೆ ನಾನು ಚೆಕ್ ನೋಡೋಣ. ಒಂದಾರೆಯಾಗಿ ನಮ್ಮ ರಾಷ್ಟ್ರೀಯ ನಾಯಕರ ಸಮಾಧಾನದ ವಿಜೇಂದ್ರ ಅಧ್ಯಕ್ಷ ಪಕ್ಷವನ್ನು ಕಟ್ಟಿದರೆ ಹೆಚ್ಚು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಏನು ಹೇಳಿದಾರ ಅಧ್ಯಕ್ಷ ಪದ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಏನು ಹೇಳಿದರು, ರಾಜ್ಯದ ಅಧ್ಯಕ್ಷ ಮುಂದುವರಿಬೇಕು, ಮುಂದುವರಿತಾರೆ, ಅವರ ನೇತೃತ್ವದಲ್ಲಿ ಚುನಾವಣೆ ಆಗುತ್ತೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳು ವಿಧಾನಸಭೆ ಚುನಾವಣೆ ಅವರ ನೇತೃತ್ವದಲ್ಲಿ ಚುನಾವಣೆ ಆಗುತ್ತೆ. ಅಧ್ಯಕ್ಷ ಆಗಿ ಮುಂದುವ ನಾವೇನು ರಾಷ್ಟ್ರೀಯ ನಾಯಕ ತೀರ್ಮಾನ ಮಾಡಿದ್ದು ನಾವ್ಯಾರು ಅಲ್ಲ. ನೂರಕ್ಕೆ ನೂರು ಸೂರ್ಯಚಂದ್ರ ಎಷ್ಟು ಸತ್ಯನೋ ವಿಜಯೇಂದ್ರ ಒಳ್ಳೆ ಕೆಲಸ ಮಾಡಿ ಸಹ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಗೊತ್ತಿದೆ. ಭ್ರಷ್ಟಾಚಾರ ಬಲಿಗಳಿದ್ದಾರೆ, ಪಾದಯಾತ್ರೆ, ಹೋರಾಟ, ವಾಲ್ಮೀಕಿ ಎಲ್ಲವೂ credit B J P Vijayendra ರಾಜ್ಯದ ಅಧ್ಯಕ್ಷರಿಗೆ.
ಸರ್, ಮುಂದುವರಿತಾರಂತ.
ಅವ್ರು ಹೇಳಿದ್ರಲ್ಲ, ನಮಗೇನು ಡೌಟ್ ಇಲ್ಲಪ್ಪ ಅಣ್ಣ, ಡೌಟ್ ಇಲ್ಲ.
ನಿಮ್ಗೆ ಯಾಕೆ ಡೌಟ್ ಅದು? ಅಂದ್ರೆ ಏನೋ ನಡೀತೈತೆ ಅಂತ ಬಂತಂದು. ಮತ್ತೆ ಯಾಕೆ ನಿರ್ಣಯ ಕೈಗೊಂಡ್ರೆ? ಅದೇ ವಿಚಾರ ಯಾಕೆ ನಿರ್ಣಯ ತಗೊಂಡ್ರು?
ನಾವು ಒಂದು ನಿಮಿಷ, ನಾವು bengaluru ಲ್ಲಿ, ಮೈಸೂರಲ್ಲಿ, ಕೋಲಾರದಲ್ಲಿ, ತುಮಕೂರಲ್ಲಿ, ಯಡಿಯೂರಿನಲ್ಲಿ ನಾವು ಏನು ಹೇಳಿದ್ವಿ, ವಿಜಯೇಂದ್ರ ಅವರು ನೇತೃತ್ವ ಬದಲಾವಣೆ ಇಲ್ಲ ಅಂತ ಹೇಳಿದ್ವಿ.
ಅದೇ ವಿಚಾರ.
ಆ ಸಂದರ್ಭದಲ್ಲಿ ನಾನು ನಿರ್ಣಯ ಮಾಡಿದ್ವಿ, davanagere ಮಧ್ಯ ಕರ್ನಾಟಕ ಇಲ್ಲಿ ನಾವೆಲ್ಲ ಸಭೆ ಮಾಡ್ತೀವಿ ಅಂತ ಹೇಳಿದ್ವಿ, ಸಭೆ ಮಾಡ್ತೀವಿ ಅಂತ ಹೇಳಿದ್ವಿ. ಎಸ್ ಎಂ ಮುತ್ಸದ್ದಿ ರಾಜಕಾರಣಿ ಎಸ್ ಎಂ ಕೃಷ್ಣ ಆ ಸಾವಿನ ಸುದ್ದಿ ಕೇಳಿ ಮುಂದೂಡಿದ್ವಿ. ಅದು ಮುಂದುವರೆದ ಬಾಗಿ ಶನಿವಾರ ಭಾನುವಾರ ಒಳ್ಳೆಯ ಸಭೆಯಾಗಿದೆ.